ಅಕ್ಕ, ಏನ್ ಮೀನು ಅಂತೆ? ಮೀನ್ ಅಂತಾರಂತೆ ನೋಡಿ. ಸರ್, ಎಷ್ಟು ಕೆಜಿ ಇರ್ಬೋದು ಇದು ಮೀನು? ಮೂವತ್ ನಲ್ವತ್ತು ಕೆಜಿ. ಒಂದು ಮೀನು ಒಂದ್ ನಾಲ್ಕೈದು ಕೆಜಿ ಇರ್ಬೇಕಿದು. ಗದಗಿಂದನಾ? ಅಂದ್ರೆ ಒಂದು ಬೋಟಲ್ಲಿ ಎಷ್ಟು ಜನ ಇರ್ತಾರೆ? ಆರೆಂಟು ಜನ ಇರ್ತಾರಾ?
ಅವರು ತಂಡೇಲ್ ತಂಡೇಲ್ ಅವರದ್ದು ಮಾತಾಡ್ತೇನೆ. ಬಟ್ಟೆ ಹೋಗಿ ದುಡಿದು ಅವ್ರು.
ವೋಲ್ವೋ ವೋಲ್ವೋ ಬಸ್. ವಾ, ಇದೆಂತ ಹಾವು ತರ ಉಂಟು. ಸರ್, ಏನ್ ಮೀನು ಹೇಳ್ತಾರೆ ಇದು? ನೂರ ಐವತ್ತು ರೂಪಾಯಿ ಅಂತ ನೋಡಿ. ನೋಡಿ, ಇಲ್ಲಿರೋ ಹೆಂಗಸರು ಇಲ್ಲೇ ತಗೊಂಡು ಇಲ್ಲೇ ಮೀನನ್ನ ಸೇಲ್ ಮಾಡ್ತಾರೆ.
ಇರ್ನೂರ್ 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 ಇರ್ನೂರ್.
ನಾಲ್ಕು ಯಾರ ಮಾರೆ ರಡ್ಡು ನಾಲ್ಕು ನಾಲ್ಕು ನೀರು ಮಾಡಿ ರಡ್ಡು ನಾಲ್ಕು ನಾಲ್ಕು ನಾಲ್ಕು.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನಾನೀಗ ಮಲ್ಪೆ ಡಾಕಲ್ಲಿ ಇದ್ದೇನೆ. ಮಲ್ಪೆ ಡಾಕಲ್ಲಿ ಬೆಳಗ್ಗೆ ಬೆಳಗ್ಗೆನೆ ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಆಗ್ತದೆ, ಮತ್ತೆ ಕಮ್ಮಿ ರೇಟಿಗೆ ಮೀನು ಕೂಡ ಸಿಗ್ತದೆ. ನೀವೇನಾದ್ರೂ ಮೀನು ತಗೊಳ್ಬೇಕು ಮಲ್ಪೆ ಡಾಕಿ ಮಲ್ಪೆ ಫಿಶ್ ಮಾರ್ಕೆಟಿಗೆ ಬಂದ್ರೆ, ನೀವು ಬೆಳಗ್ಗೆನೆ ಬಂದ್ರೆ ತುಂಬಾ ಒಳ್ಳೆಯದು. ಯಾಕಂದ್ರೆ ಕಮ್ಮಿ ರೇಟಿಗೆ ಮೀನು ಸಿಗ್ತದೆ. ಈ ಮೀನುಗಳನ್ನ ಹೇಳೋದೇ ಒಂಥರ ಚಂದ. ನಾನು ಯಾವ್ದ್ಯಾವ್ದೆಲ್ಲ ಮೀನು ಬಂದಿದೆ ಅಂತ ತೋರಿಸ್ತೀನಿ. ಬೆಳಗ್ಗೆ ಬೆಳಗ್ಗೆ ದೊಡ್ಡ ದೊಡ್ಡ ಮೀನುಗಳೆಲ್ಲ ಬರ್ತದೆ. ಗೊತ್ತು, ರೋಟ ಎಕ್ಸ್ಪೋರ್ಟ್ ಆಗ್ತದೆ ಹೊರಗೆ. ಬ್ಯಾಟ್ ಮೀನಲ್ಲ, ಒಂದೊಂದು ಎಷ್ಟು ಕೆಜಿ ಇರ್ತದೆ?
ಕೆಜಿ ಬಂದ್ರೆ ಐದು ಕೆಜಿ ಮೇಲೆಲ್ಲ ಬರ್ತದೆ.
ಐದು ಕೆಜಿ ಮೇಲೆ. ನೋಡಿ, ಬ್ಯಾಟ್ ಮೀನ್ ಅಂತೆ. ಖಾಲಿ ಬ್ಯಾಟ್ ಮೀನ್ ಅಷ್ಟೇ ಬಂದಿರೋದಾ? ಹಾ ಹಾ ಇದು ಮೆಲು ಮೆಲು ಮೀನ್ ಅಂತಾರಂತೆ ನೋಡಿ. ಇದು ದೊಡ್ಡ ದೊಡ್ಡ ಮೀನಲ್ಲಿ ದೊಡ್ಡ ದೊಡ್ಡ ಬೋಟಲ್ಲಿ ಬರ್ತದೆ. ಈಗೆಲ್ಲ ಬ್ಯಾಂಗ್ಳೂರು, ಮುಂಬೈ, ಮಹಾರಾಷ್ಟ್ರ ಹಿಂಗೆ ಎಕ್ಸ್ಪೋರ್ಟ್ ಆಗ್ತದೆ. ಈ ಮೀನ್ ಏನ್ ಹೇಳ್ತಾರೆ?
ಅಲ್ಲಿ ಟೂನ ಹೇಳ್ತಾರೆ.
ಟೂನಾ?
ಟೂನಾ ಟೂನಾ ಇದು.
ಹಾ,
ಅದು ಮೇಲು.
ತೊರಕೆ. ಸರ್, ಎಷ್ಟು ಕೆಜಿ ಇರ್ಬೋದು ಇದು ಮೀನು? ಮೂವತ್ ನಲ್ವತ್ತು ಕೆಜಿ.
ಹಲೋ.
ಗಾಡಿ ಬರ್ತಾರ
ಮೂವತ್ ನಲ್ವತ್ತು ಕೆಜಿ ಇದೆ ಮೀನು ಹೊರಕ್ಕೆ. ಸರ್ ಎಷ್ಟಾಗ್ತದೆ ಮೀನು, ಇಡೀ ಮೀನು ಇದು? ಮೂವತ್ ನಲ್ವತ್ತು ಕೆಜಿ ಹೇಳಿದ್ರಲ್ಲ.
ಕುಡಿಬೇಕಾದ್ರೆ
ಅಲ್ಲ, ಇಡೀ ಎಷ್ಟಾಗ್ತದೆ?
ರೇಟ್ ರೇಟ್ ಕಮ್ಮಿ ಉಂಟು ನವರಾತ್ರಿ
ಹಾ ರೇಟ್ ಎಷ್ಟು ನಿಮಗೆ ನಿಮಗೆ ಅಂದಾಜಿರೋ ಥರ?
ಕೆಲವು ಬೇರೆ ಟೈಮ್ ಬೇರೆ ಟೈಮ್ ನೂರೈವತ್ತು ರೂಪಾಯಿ ಎಲ್ಲ ಉಂಟು ಕೆಜಿ.
ಹಾ, ಕೆ ಜಿಗೆ ಅಂದರೆ ನಲ್ವತ್ತು ಕೆ ಜಿ ಆದರೆ ಒಂದು ಆರು ಏಳು ಸಾವಿರ ಆಗ್ತದೆ.
ಆರು ಸಾವಿರ. ಬೇಡ.
ಏನ್ ಮೀನು ಅಜ್ಜಿ ಇದು?
ಪಾಂಬೋಲ್ ಪಾಂಬೋಲ್ ಹಾ, ಉದಾರ ಪಾಂಬೋಲ್.
ಪಾಂಬೋಲ? ಪಾಂಬೋಲು ಇದು ದೊಡ್ಡದು ಬರುತ್ತೆ ಇದರಲ್ಲಿ.
ಅದೇ ದೊಡ್ಡದು ಅದು ಎಕ್ಕಿದ್ರಲ್ಲ ಅವು ತೋಜಲ್ಲ ಮನೆ ತೋಜಲ್ಲ.
ಹಾ, ಇದೇ ದೊಡ್ಡದು. ಇವು ಒಂದು ಕೆಜಿ ಇರ್ತದೆ ಒಂದು ಇದು?
ಓ, ಯಾವುದು? ಅದು ಒಂದು ಕೆಜಿಗೆ ಎರಡು ಮೀನು ಬರ್ತದೆ.
ಅರ್ಧ ಕೆಜಿಗೆ ಒಂದು ಪಾಂಬೋಲ್ ಅಂತೆ ನೋಡಿ ಮೀನು. ಸರ್ ಇದೇನು ಹೇಳ್ತಾರೆ ಮೀನು? ಹಾ, ರೆಡ್ ಸ್ಯಾಂಪ್. ಎಲ್ಲ ಅದೇ ಬಂದೆ ಬಾಕ್ಸಿಗೆ ಬಂತು ಬೋಟು. ಎಲ್ಲ ಸಣ್ಣ ಮೀನು ಬಂದಿದೆ. ಏರಿ
ಭಾರಿ ಟೇಸ್ಟ್ ಮೀನು ಅದು.
ಎಷ್ಟು ಕೆಜಿ? ಎಷ್ಟು ಎಷ್ಟು ಕೆಜಿ?
ಕೇಳಿ ಅವ್ರ ಹತ್ರ.
ಕೆಜಿ ಮುನ್ನೂರಂತೆ. ಒಂದು ಒಂದು ನಾಲ್ಕೈದು ಕೆಜಿ ಇದೆಯಾ?
ಒಳ್ಳೆ ಟೇಸ್ಟ್ ಮೀನು ಅದು, ಫ್ರೈ ಮಾಡ್ರೆ ಭಾರಿ ಒಳ್ಳೆ.
ಒಂದು ಮೀನು ಒಂದು ನಾಲ್ಕೈದು ಕೆಜಿ ಇರ್ಬೇಕಿದು, ದೊಡ್ಡ ಮೀನು.
ನಾಚ್ಕೊಳ್ತಾರ. ಎಷ್ಟು ತಗೊಳ್ತೀರಾ?
ನನ್ನದು ಬೋನಿ ಇನ್ನೂ ಆಗ್ಲಿಲ್ಲ.
ಅಲ್ಲ ಬೋಣಿ ಬಿಡಿ, ಇಲ್ಲಿ ಇಲ್ಲಿ ಬರ್ತಾರಲ್ಲ ಫಿಶ್ ಮಾರ್ಕೆಟ್ಗೆ.
ಮೀನಿನ ಕ್ವಾಲಿಟಿ ಕಷ್ಟ ಇದ್ರೆ ಒಂದ್ ಸ್ವಲ್ಪ ಜಾಸ್ತಿ ತಗೊಳ್ತೇವೆ, ಸುಲಭ ಆದ್ರೆ ಕಮ್ಮಿ ತಗೊಳ್ತೇವೆ. ಹಾಗೆ ಬಂಗಡಿಗೆಲ್ಲ ಬಂಗಡಿಗೆಲ್ಲ ಕಮ್ಮಿ ತಗೊಳ್ತೀವಿ.
ಇಷ್ಟ ಅಂತ ಇಲ್ಲ.
ಇದೆಲ್ಲ ಕಷ್ಟದ ಮೀನಲ್ಲ.
ಹಾ, ಇಷ್ಟೆಲ್ಲ ಕಷ್ಟದ ಮೀನು.
ಹೌದು, ಹಾಗೆ ಒಟ್ರಾಸಿ ತಗೊಳ್ಳುದಿಲ್ಲ, ಕ್ವಾಲಿಟಿ ನೋಡಿ ತಗೊಳ್ತೇವೆ, ಹಣ ತಗೊಳ್ತೇವೆ.
ಇದು ಮೀನು ಏನ್ ಹೇಳ್ತೀರ ಹೇಳಿ?
ತೊರಕೆ, ಬಿಳಿ ತೊರಕೆ.
ತೊರಕೆ, ಬಿಳಿ ತೊರಕೆ. ಇದು ಎಷ್ಟು ಕೆಜಿ ಇತ್ತು ಮೀನು ಒಂದು ಅಂದಾಜು ನಿಮಗೆ ಗೊತ್ತಿರಾಗ?
ಅಂದಾಜು ಎರಡು ಕೆಜಿ ಇರ್ಬೋದು.
ಇವರದ?
ಅಲ್ಲ ಅಲ್ಲ, ಅವರದಲ್ಲ.
ಓ, ಇದು ಚಿಕನ್ ಇದ್ದಾಗೆ ಉಂಟು ಒಳಗೆಲ್ಲ ವೆರೈಟಿ. ತೊರಕೆ ನೋಡುಗರು, ಇಲ್ಲಿ ಇಲ್ಲಿ ಮೀನು ಬಿದ್ರೆ ಮುಗೀತು, ಡೆಡ್ ಬೋರ್ಡನೇ ಸಿಗುದು. ಅಣ್ಣ, ಎಷ್ಟು ದಿನದ ಬೋಟ್ ಇದು?
ಎಂಟು ದಿನಕ್ಕೊಮ್ಮೆ ಬರ್ತದೆ.
ಎಂಟು ದಿನಕ್ಕೊಮ್ಮೆ.
ಹನ್ನೊಂದು ಆಯ್ತು.
ಒಂದ್ಸಲ ಹೋದ್ರೆ ಎಷ್ಟು ಹಿಡ್ಕೊಂಡ್ ಬರ್ತೀರಾ
ಮೀನು ಸಿಕ್ಕಾಗೆ
ಮೀನ್ ಸಿಕ್ಕಾಗೆ? ಈಗ ಎಷ್ಟು ಬಂತು, ಎಷ್ಟು ಟನ್ ಬಂತು ಮೀನು?
ಏನು ರೇಟ್ ಇಲ್ಲ ಅದು. ಬೇರೆ ಒಂದು ಎಂಟು ಲಕ್ಷ ಎಂಟು ಲಕ್ಷ
ಎಂಟು ಲಕ್ಷ ಮೀನು ಬಂತಾ? ಎಂಟು ದಿನಕ್ಕೆ ಹೋಗಿ ಬಂದಿದ್ದಾ?
ಯಾವ್ದು ಹತ್ತು ದಿನ ಹತ್ತು ದಿನ ಹನ್ನೊಂದು ದಿನ.
ಹಾ,
ಈಗ ಮೀನು ಸಿಕ್ಕರೆ ನಾಲ್ಕೈದು ದಿನಕ್ಕೆ ಬರ್ತಾರೆ.
ಅವಳು ಬರೋದು
ಈಗ ಹನ್ನೊಂದು ದಿನ ಆಯ್ತು.
ಹನ್ನೊಂದು ದಿನ ಆಯ್ತಾ? ನೀವ್ ಎಲ್ಲಿಂದ?
ಗದಗ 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 ಗದಗ
ಅದೇ ಎಲ್ಲಿಂದ? ಗದಗಿಂದನಾ? ಅಂದ್ರೆ ಒಂದು ಬೋಟಲ್ಲಿ ಎಷ್ಟು ಜನ ಇರ್ತಾರೆ?
ಆರು ಜನ, ಆರು ಎಂಟು ಜನ
ಆರೆಂಟು ಜನ ಇರ್ತಾರಾ? ಮತ್ತೆ ಎಂಟು ದಿನ ನೀವು ಹೋದ್ರೆ ಅಲ್ಲೇ ಊಟ, ಮೀನೆಲ್ಲ ಅಲ್ಲೇ ಅಲ್ಲೇ ಫ್ರೆಶ್ ಮಾಡಿ ಅಲ್ಲೇ ತಿಂತಾ ಇರೋದು.
ಎಲ್ಲ ಅಲ್ಲೇ.
ಮತ್ತೆ ನಿಮ್ಗೆ ಹೆಂಗ್ ಸಂಬಳ ಹೆಂಗೆ?
ನಾವು ಫಿಶಿಂಗ್ ಲೆಕ್ಕ ಪರ್ಸೆಂಟೇಜ್.
ಪರ್ಸೆಂಟೇಜಾ? ಹಾ ಹಾ. ಅವರು ಡ್ರೈವರಾ? ಇವರು
ಕೆಲಸ ಮಾಡೋದು.
ನಿಮ್ಮೊಟ್ಟಿಗೆ? ನೀವೆಲ್ಲ ಒಂದೇ ಗ್ಯಾಂಗು. ನೋಡಿ, ಒಂದ್ಸಲ ಹೋದ್ರೆ ಎಂಟು ದಿನ ಅಂತೆ, ಎಂಟು ಹತ್ತು ದಿನ ಆಗ್ತದಂತೆ. ಬೋಟ್ ಹೆಸರು ಬಂದ್ಬಿಟ್ಟು ಶ್ರೀ ಶಿವಾನಿ ಅಂತೇಳಿ. ಮೀನ್ ತೆಗ್ದ್ರ ಎಲ್ಲ? ಮೀನ್ ಎಲ್ಲ ತೆಗ್ದ್ರ?
ಈ ಮೀನಿಗೆ ಏನ್ ಹೇಳ್ತಾರೆ?
ಅದು ಅಡವು ಅಡವು
ಅಡವು
ಅಡವು. ನಮಗೆ ಸೀಸನ್ ಟೈಮಿಗೆ ಇನ್ನೂರು ಮುನ್ನೂರೆಲ್ಲ ಹೋಗ್ತದೆ.
ಇನ್ನೂರು. ಈಗ ಈಗ ಎಷ್ಟು ಕೆಜಿ?
ಇದು ಸ್ವಲ್ಪ ಕಡಿಮೆ ಇರ್ತದೆ. ಈ ಸೈಜ್ ಎಲ್ಲ
ಈ ಸೈಜ್ಗೆಲ್ಲ ಮುನ್ನೂರು ರೂಪಾಯಿ ಹೋಗ್ತದೆ ಸೀಸನ್.
ನೋಡಿ, ಇದ್ರೊಳಗೊಂದು ಮೀನಿದೆ.
ನುಂಗಿ ನುಂಗಿ
ಹಂಗೆ ಜೀವನ ನೋಡಿ. ಈ ಮೀನನ್ನ ಈ ಮೀನ್ ನುಂಗ್ತದೆ, ಈ ಮೀನನ್ನ ನಾವು ನುಂಗ್ತೀವಿ, ನಮ್ಮನ್ನ ಇನ್ಯಾರೋ ನುಂಗ್ತಾರೆ. ಇದೇ ಜೀವನ ಇಷ್ಟೇ.
ಒಬ್ರು ಒಬ್ರು ಬೇಟೆ ಮಾಡಿ ತಿನ್ನುದು.
ಸರ್, ಎಷ್ಟು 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 ಕೋಟಿ ಬೋಟ್ ಇದು?
ಇದು ಈಗ ವಸ್ತು ಮಾಡುದಾದ್ರೆ ವಸ್ತು ಮಾಡುದಾದ್ರೆ ಈಗ ಅರವತ್ತೈದು ಲಕ್ಷ.
ಅರವತ್ತೈದು ಲಕ್ಷ. ಅದಾದ್ರೆ ಎರಡು ಕೋಟಿಯಾ?
ಅದು ಅದು ಎರಡೂವರೆ ಕೋಟಿ.
ಎರಡೂವರೆ ಕೋಟಿ. ಹಾ, ಇದು ಮರದ ಬೋಟ್ ಅಲ್ಲ ಮುಂಚೆದು?
ಮರದ.
ಹಾ ಹಾ ಮರದ ಬೋಟು ಈಗ ಎಪ್ಪ ಮೊದ್ಲೊಂದು ಮಾಡಿಸುವಾಗ ಎಪ್ಪತ್ತು ಲಕ್ಷನಾ?
ಅಲ್ಲ, ಈಗ ಮೊದಲು ಕಡಿಮೆ ಇತ್ತು, ಈಗ ಜಾಸ್ತಿ ಆಗಿದೆ ರೇಟ್ ಎಲ್ಲ.
ಹಾ
ಈಗ ಅರವತ್ತೈದು ಲಕ್ಷ ಉಂಟು. ಹೊಸ ಮೆಷನ್ ಹೊಸ ಅದೆಲ್ಲ ಮಾಡುವಾಗ
ಹಾ ಹಾ ಇದು ಓಲ್ಡ್ ಬೋಟು.
ಸ್ವಲ್ಪ ಓಲ್ಡ್ ಬಿಟ್ರೆ ಹತ್ತು ವರ್ಷ ಆಯ್ತು.
ಇದು ಎಷ್ಟು ದಿನ ಡೈಲಿ ಹೋಗುದಾ?
ಇದೀಗ ಡೈಲಿ ಹೋಗ್ತಾರೆ, ಮೀನ್ ಇದ್ದಾಗೆ ಹೋಗ್ತಾರೆ, ಡೈಲಿ ಹೋಗ್ತಾರೆ. ನಾಲ್ಕು ದಿವಸ ಐದು ದಿವಸ ಬರ್ತಾರೆ. ವಿಡಿಯೋ ಆನ್ ಇದೆಯಾ?
ಹಾ,
ವಿಡಿಯೋ ಆನ್ ಉಂಟಿಯಾ?
ಅದು ಬೋರ್ಡ್ ಡ್ರೈವರ್ ಅವರು, ತಂಡೇಲ್ ತಂಡೇಲ್ ಅವರದ್ದು ಮಾತಾಡ್ಸ ಬಟ್ಟೆ ಹೋಗಿ ದುಡಿದವರು.
ಏ ಡೈಲಿ ಡೈಲಿ ಹೋಗೋ ಬೋಟ ಇದು?
ಮೀನ್ ನೋಡಿದೆ ಅಲ್ಲ,
ಅಲ್ಲ, ಒಂದ್ ಒಂದ್ಸಲ ಹೋದ್ರೆ ಎಷ್ಟು ಮೀನ್ ತರ್ತೀರ?
ಡೈಲಿ ಮೀನಿಗೆ ಹೇಳಲಿಕ್ಕೆ ಆಗುದಿಲ್ಲ, ಇವತ್ತು ಕಡಿಮೆನ ಆಗ್ತದೆ ಜಾಸ್ತಿನ ಆಗ್ತದೆ, ಹೇಳಲಿಕ್ಕಿಲ್ಲ.
ಜಾಸ್ತಿ ಅಂದ್ರೆ ಎಷ್ಟಾಗ್ತದೆ?
ಹಾ,
ಜಾಸ್ತಿ ಅಂದ್ರೆ ಎಷ್ಟಾಗ್ತದೆ?
ಜಾಸ್ತಿ ಅಂದ್ರೆ ಒಂದು ಬೋಟಿಗೆ ಒಂದು ದಿವಸಕ್ಕೆ ಒಂದು ಲಕ್ಷನ ಆಗ್ಬಹುದು, ಹತ್ತು ಸಾವಿರನ ಆಗ್ತದೆ.
ಆಗ್ಬೋದು. ಅಂದ್ರೆ ನಿಮ್ಗೆ ಹೋಗುವ ಎಷ್ಟು ಖರ್ಚಾಗ್ತದೆ
ಡೈಲಿ ಮೇಂಟೆನೆನ್ಸ್ಗೆ ಇಪ್ಪ ಡೈಲಿ ಮೇಂಟೆನೆನ್ಸ್ಗೆ ಇಪ್ಪತ್ತೈದು ಸಾವಿರ ಬೇಕು.
ಡೈಲಿ ಅಂದ್ರೆ ನಿಮ್ಮ ಬೋಟಿಗೆ?
ಹಾ ಹಾ, ಈ ಬೋಟಿಗೆ ಡೈಲಿ ಮೇಂಟೆನೆನ್ಸ್ ಮಾಡೋದಾದ್ರೆ ಡೀಸೆಲ್ ಮತ್ತೆ ಅವರಿಗೆ ಬೋನಸ್ ಅದೆಲ್ಲ ಕೊಡೋದಾದ್ರೆ ಇಪ್ಪತ್ತೈದು ಸಾವಿರ ಬೇಕು.
ಹಾ ಹಾ ಡೈಲಿ ಬೇಕು.
ಡೈಲಿ ಬೇಕು ಇಪ್ಪತ್ತೈದು ಸಾವಿರ.
ಈಗ ಎಷ್ಟು ಜನ ಹೋಗ್ತಾರೆ ಬೋಟ್ ಒಳಗೆ?
ಈಗ ಅದ್ರಲ್ಲಿ ಆರು ಜನ ಇದ್ದಾರೆ.
ಆರು ಜನ. ಆರು ಜನ ಕಮಿಷನ್
ಅವರಿಗೆ ಮೀನು ಫಿಶಿಂಗ್ ಇದ್ದಾಗೆ ಕಮಿಷನ್ ಇದು ಅದ್ರ ಮೇಲೆ ಪರ್ಸೆಂಟೇಜ್.
ಪರ್ಸೆಂಟೇಜ್ ಮೇಲೆ ಎಷ್ಟು ಪರ್ಸೆಂಟೇಜ್?
ಇಷ್ಟೇ ಅಂತ ಸಂಬಳ ಇಲ್ಲ, ಪರ್ಸೆಂಟೇಜ್ ಮೇಲೆ ಕೊಡೋದು.
ಇಲ್ಲ ಇಲ್ಲ, ಮೀನ್ ಎಷ್ಟು ಸಿಗ್ತದೆ ಅದ್ರ ಮೇಲೆ ಪರ್ಸೆಂಟೇಜ್.
ಈಗ ಇವರಿಗೆ ಮೂವತ್ತು ಪರ್ಸೆಂಟ್ ಇದರಲ್ಲಿ ಎಪ್ಪ ಎಪ್ಪತ್ತು ಎಪ್ಪತ್ತು ನೂರಲ್ಲಿ ಎಪ್ಪತ್ತು ಎಪ್ಪತ್ತು ಓನರ್ಸ್ ಓನರ್ಸ್ ಡೀಸೆಲ್ ಮೇಂಟೆನೆನ್ಸ್ ಎಲ್ಲ ಅವರೇ.
ಹಾ, ಒಂದ್ ಲಕ್ಷ ರೂಪಾಯಿ ಮೀ ಹಾ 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 ಹಾ
ಮತ್ತೆ ಮೂವತ್ತು ಪರ್ಸೆಂಟ್ ಇವರಿಗೆ
ಮೂವತ್ತು ಪರ್ಸೆಂಟ್ ಅವ್ರಿಗೆ. ಅದ್ರ ಡೀಸೆಲ್ ಐಸ್ ಎಲ್ಲ ನೀವು ನೋಡ್ಕೋಬೇಕು.
ಐಸ್ ಎಲ್ಲ ಮೇಂಟೆನೆನ್ಸ್ ಅದರಲ್ಲೇ ಬರ್ತದೆ.
ಈಗ ಫ್ಲಾಗ್ ಎಲ್ಲ ಹಾಕಿದಾರಲ್ಲ, ಬೇರೆ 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 ಬೋಟಿಗೆ ಬೇರೆ ಬೇರೆ ಫ್ಲಾಗ್ ಇದೆ.
ಅವ್ರಿಗೆ ಅದು ಇಷ್ಟ ಪ್ರಕಾರ ಹಾಕಿದ್ದು ಫ್ಲಾಗ್ ಅಂತ ಅವ್ರವ್ರು ಅವರಿಗೋಸ್ಕರ ಹಾಕಿ ನಮ್ಗೊಂದು ಇಷ್ಟ ಆಗಿದೆ.
ಅಂದ್ರೆ ಅವರ ಐಡೆಂಟಿ ಅವರಿಗೋಸ್ಕರ ಮಾಡ್ಕೊಂಡಿದ್ದಾರೆ.
ಏನ್ ಹೇಳ್ತಾರೆ ಸರ್ ಮೀನಿಗೆ? Volvo Volvo bus. ವಾ, ಇದೆಂತ ಹಾವು ತರ ಉಂಟು ಸರ್. ಏನ್ ಮೀನು ಹೇಳ್ತಾರೆ ಇದು? ಆರುಳಿ. ಒಂದು ನಾಲ್ಕೈದು ಕೆಜಿ ಇದೆ.
ಅದು ಎರಡು, ಒಂದು ಎರಡು.
ಆರುಳಿ ಎಲ್ಲ ಹೊರಗಡೆ ಎಕ್ಸ್ಪೋರ್ಟ್ ಆಗ್ತಾ ಇದೆ ನೋಡಿ.
ಖಾಲಿ ಆಗಿದ್ದಲ್ಲ ಬೋಟಲ್ಲಿ.
ಅಕ್ಕಂದ್ರೆ ವಿಡಿಯೋ ಮಾಡಕ್ ನಾಚ್ಕತ್ತಿದ್ದಾರೆ. ಆಗ ಇಪ್ಪತ್ತು ರೂಪಾಯಿ ಪಟ್ಟಿ ಕೊಡ್ತಾರಾ ನಿಮ್ಗೆ? ಹಾ, ನೀವು ಎಷ್ಟು ಹೊರ್ತೀರಾ ಅಷ್ಟು. ಇದು ಇಪ್ಪತ್ತು ರೂಪಾಯಿ ಪಟ್ಟಿ, ಅವ್ರು ಎಷ್ಟು ಹೊರ್ತಾರ ಅಷ್ಟು. ದಿನಕ್ಕೆ ಇನ್ನೂರು ಇನ್ನೂರು ಆಗ್ಬೋದು, ಐನೂರು ಆಗ್ಬೋದು, ಸಾವಿರನ ಆಗ್ಬೋದು. ಆಕ್ಷನ್ ಆಗ್ತಾ ಇದೆ ಅಲ್ಲೇ. ಆಕ್ಷನ್ ಅಂದ್ರೆ ಏನ್ ಹೇಳ್ತಾರೆ, ಹರಾಜು ಹರಾಜು ಪ್ರಕ್ರಿಯೆ ಆಗ್ತಾ ಇದೆ. ಅಕ್ಕ ಏನ್ ಮೀನು?
ನನ್ನ ಮುಖ ಏನು ನೋಡ್ಬೇಡ.
ಅಕ್ಕ ಮೀನು ಏನ್ ಮೀನ ಇದು?
ಅದು
ಕೊಕ್ಕರ. ಎಷ್ಟು ರೂಪಾಯಿ ಇದು? ಮುನ್ನೂರ ಐವತ್ತು. ಲಾಸ್ಟ್ ಎಷ್ಟು ಕೊಡ್ತೀರಾ? ಲಾಸ್ಟ್ ಮುನ್ನೂರು. ಮೂರು ಮೀನು ನೂರು ರೂಪಾಯಿಗೊಂದು.
ಮೂರ್ ಮೀನಾ?
ಅದು ಅದ್ ಮೇಲೂ ಮೀನಲ್ಲ. ಇನ್ನೂರು ರೂಪಾಯ? ನೀವು ಎಷ್ಟು ಕೊಡ್ತೀರಾ ಲಾಸ್ಟಿಗೆ? ನೂರೈವತ್ತು ಲಾಸ್ಟ್. ಸಣ್ಣ ಅಂಜಲ್ ನೂರ ಐವತ್ತು ರೂಪಾಯಿ ಅಂತ ನೋಡಿ.
ಇದು ಅಣ್ಣ ಕೊಡು.
ಇಲ್ಲಿ ತಗೊಳ್ತೇನೆ. ಏತು ಎಷ್ಟು?
ಎರಡು ಮನದು ಫ್ರೆಶ್ ಮಾಂಜಿ ತೂಲೆ ಮೀನು ತೂದು ಬಸಂಬೋಲೆ ಏಳು ಏಳು.
ಬ್ಲಾಕ್ ಮಾಂಜಿ ಏಳ್ನೂರು ಅಂತದ್ದು. ಬ್ಲಾಕ್ ಪಾಂಪ್ಲೆಟ್ ನೋಡಿ. ನೋಡಿ ಇಲ್ಲಿರೋ ಹೆಂಗಸರು ಇಲ್ಲೇ ತಗೊಂಡು ಇಲ್ಲೇ ಮೀನನ್ನ ಸೇಲ್ ಮಾಡ್ತಾರೆ. ಇಲ್ಲೇ ಆಕ್ಷನ್ ಅಲ್ಲಿ ತಗೊಂಡು ಇಲ್ಲೇ ಸೇಲ್ ಮಾಡ್ತಾರೆ, ಇಲ್ಲೇ ಲಾಭ ಮಾಡ್ತಾರೆ.
ಇರ್ನೂರು, ಎರಡು ಇರ್ನೂರು, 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 ಎರಡು ಇರ್ನೂರು, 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 ಇರ್ನೂರು ಫ್ರೆಶ್ ಎರಡು ಇರ್ನೂರು, ಇರ್ನೂರು ಮುನ್ನೂರು ಕೊಡ, ಮುನ್ನೂರು, ಎರಡು ಮುನ್ನೂರು, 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 ಎರಡು ಮುನ್ನೂರು, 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 ಎರಡು ಮುನ್ನೂರು, ಮುನ್ನೂರು, ಮುನ್ನೂರು.
ಎರಡ್ ಸಾವಿರದ ನೂರಕ್ಕೆ ಸೇಲ್ ಆಯ್ತು.
ಆಜಿನೂರು
ನಾಲ್ಕು ಸಾವಿರದ ಆರ್ನೂರು.
ಏಳ್ನೂರು ನಾಲ್ ಏಳ್ನೂರು ನಾಲ್ ಏಳ್ನೂರು ಐನೂರು ಬಿಡ್ರಿ. ನಾಲ್ ಏಳ್ನೂರು ನಾಲ್ ಸಾವಿರ ನಾಲ್ ಎರಡು ಮೈನೂರು ನಾಲ್ ಸಾವಿರದ ಎರಡು ಮೈನೂರು ನಾಲ್ ಸಾವಿರದ ಎರಡು ಮೈನೂರು ನಾಲ್ ಎರಡು ಮೈನೂರು ನಾಲ್ ಎರಡು ಮೈನೂರು ಏಳು ಮೈನೂರು ನಾಲ್ ಎರಡು ಮೈನೂರು ನಾಲ್ ಎರಡು ಮೈನೂರು ನಾಲ್ ಎರಡು ಮೈನೂರು ನಾಲ್ ಸಾವಿರದ ಎರಡು ಮೈನೂರು ನಾಲ್ ಎರಡು ಮೈನೂರು ನಾಲ್
ಬಲೆ ಬಲೆ ಕೈಪುದಾಗಲ್ ಬಲೆ ಮಲ್ಲೆ ಕೈಪುದಾಗಲ್ ಬಲ್ಲೆ. ನೂರು ಬೆರಳು
ಎರಡು ಮೈನೂರು ನಾಲ್ ಎರಡು ಮೈನೂರು.
ಏಳು ಏಳು
ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ. ನಾನೂರು ಬಿಟ್ಟು ನಾನೂರು ಬಿಟ್ಟು ನಾಲ್ಕು ಸಾವಿರದ ನಾನೂರು ರೂಪಾಯಿ.
ಎರಡು ಸಾವಿರದ ನಾಲ್ಕು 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 ಸಾವಿರದ ನಾಲ್ಕು ಬೇಡ ಮಾರ್ರೆ. రెండు ನಾಲ್ಕು ನಾಲ್ಕು ನೀರು ಮಾಡಿ. రెండు ನಾಲ್ಕು ನಾಲ್ಕು ನಾಲ್ಕು
ಎರಡ್ ಸಾವಿರದ ನಾನೂರು ಸೇಲ್ ಆಯ್ತು. ಕುಡೆ ಇದು ಕಲರ್, ಇದು ಕೊಕ್ಕರ್, ಇದು ಅಂಜಲ್, ಬಂಗುಡೆ.
ಏನು ಯಾನ್ ವರ್ಮನದಾಡ ಎಕ್ಕಡ ಪಾಡು ಜನ ವರ್ಮನದಾಡ ಎಕ್ಕಡ ಪಾಡು ಜನ.
ಇನ್ನೂರ ಐವತ್ತು ರೂಪಾಯಾ? ನಾನು ಈಗ ನವರಾತ್ರಿ ಅಲ್ಲ,
ನವರಾತ್ರಿ ಇವತ್ತು ಮೀನಿಲ್ಲ ಅಣ್ಣ, ಕಡಿಮೆ. ಇನ್ನು ಮೀನಿಲ್ಲ, ನಾಳೆ ಎಲ್ಲ
ಎಲ್ಲ ಮಿಕ್ಸ್ ಗಾರಿ ಮೂರು ಕಡೆ ಎಲ್ಲಾ ಬೋಟ್ ಬಂದು ನಿಲ್ಲಿಸ್ತಾರೆ. ಅಲ್ಲಲ್ಲಿ ಹೊರಗೆ ತೆಗಿತಾರೆ, ಕೆಜಿ ಲೆಕ್ಕದಲ್ಲಿ ವೆಯ್ಟ್ ಮಾಡ್ತಾರೆ. ಇದನ್ನ ಸೇಲ್ ಮಾಡೋದಿದ್ರೆ ಸೇಲ್ ಮಾಡ್ತಾರೆ. ಡೈರೆಕ್ಟ್ ಸೇಲ್ ಅಂದ್ರೆ ಒಂದು ವಾರಿಗೆ ಹೋಗ್ತದೆ, ವಾರ ಅಂದ್ರೆ ಹರಾಜಿಗೆ ಹೋಗ್ತದೆ. ಇಲ್ಲಾಂದ್ರೆ ಡೈರೆಕ್ಟ್ ಎಕ್ಸ್ಪೋರ್ಟ್ ಮಾಡೋದಿದ್ರೆ ಎಕ್ಸ್ಪೋರ್ಟ್ ಹೋಗ್ತಾರೆ. ಗೊಬ್ಬರ ಮಾಡುವಂತವ್ರು ಗೊಬ್ಬರನ್ನು ಕೂಡ ಮಾಡ್ಲಿಕ್ಕೆ ಕಳಿಸ್ತಾರೆ. ಇದು ಮಲ್ಪೆ ಬೀಚ್ ಅಲ್ಲಿ ನಡೆಯುವಂತ ಡೈಲಿ ಆಕ್ಟಿವಿಟೀಸ್. ಬೆಳಗ್ಗೆಯಿಂದ ಸಂಜೆವರೆಗೂ ಬಿಸ್ನೆಸ್ ನಡೀತಾ ಇರುತ್ತೆ. ಆದ್ರೆ ಬೆಳಗ್ಗೆ ಮಾತ್ರ ತುಂಬಾ ನಡೆಯುವಂತದ್ದು, ಆ ಕೋಟಿಗಟ್ಟಲೆ ಬಿಸ್ನೆಸ್ ನಡೀತಾ ಇರುತ್ತೆ. ತುಂಬಾ ತರ ಕೆಲಸಗಳು ಕೂಡ ಇಲ್ಲಿದೆ. ಒಬ್ಬೊಬ್ಬರದ್ದು ಒಂದೊಂದ್ ತರ ಕೆಲಸ, ಎಲ್ಲ ಕಮಿಷನ್ ಬೇಸ್ ಮೇಲೆ ನಡೆಯುವಂತ ಕೆಲಸ. ಆ ಮಲ್ಪೆ ಡಾಕಿ ಬಂದ್ರೆ, ಆ, ಮಲ್ಪೆ ಬೀಚ್ ಬಂದ್ರೆ ಮಲ್ಪೆ ಡಾಕಿ ಒಂದ್ಸಲ ವಿಸಿಟ್ ಮಾಡ್ಕೊಂಡು ಹೋಗಿ. ಮತ್ತೆ ಮೀನ್ ಬೇಕಾದ್ರೆ ತಗೊಂಡ್ ಹೋಗಿ, ಕಮ್ಮಿ ಪ್ರೈಸ್ಗೆ ಮೀನ್ ಸಿಗುತ್ತೆ, ಹೋಲ್ಸೇಲ್ ಅಲ್ಲಿ ಸಿಗುತ್ತೆ. ಇದೇ ತರದ ವಿಡಿಯೋಗಳು ನೋಡ್ತಾರೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ.